ಜಿಲ್ಲಾಡಳಿತದ ವತಿಯಿಂದ ಚಿಕ್ಕಮಗಳೂರಿನಲ್ಲಿಂದು ಹಮ್ಮಿಕೊಂಡಿದ್ದ ಕನಕ ಜಯಂತಿ ಕಾರ್ಯಕ್ರಮವನ್ನು ಶಾಸಕ ಎಚ್.ಡಿ.ತಮ್ಮಯ್ಯ ಹಾಗೂ ವಿಧಾನ ಪರಿಷತ್ ಸದಸ್ಯ ಸಿ.ಟಿ.ರವಿ ಉದ್ಘಾಟಿಸಿದರು. ಈ ವೇಳೆ ರಾಜ್ಯ ಪರಿಸರ ಮೌಲ್ಯಮಾಪನ ಪ್ರಾಧಿಕಾರದ ಅಧ್ಯಕ್ಷ ಎಎನ್ ಮಹೇಶ್, ಜಿಲ್ಲಾಧಿಕಾರಿ ಮೀನಾ ನಾಗರಾಜ್ ಸೇರಿದಂತೆ ಹಲವರು ಉಪಸ್ಥಿತರಿದ್ದರು.
ಅವರೆಲ್ಲರ ನೆನಪು.
ಬಳಿಕ ಸಿ.ಟಿ.ರವಿ ಕನಕದಾಸರು ಭಕ್ತ ಮತ್ತು ಭಗವಂತನ ಸಂಬಂಧವನ್ನು ಸಾಕ್ಷಾತ್ಕರಿಸಿ ತೋರಿಸಿದವರು. ಭಕ್ತಿಯ ಪರಾಕಾಷ್ಠೆಗೆ, ಆಧ್ಯಾತ್ಮಿಕ ಉನ್ನತಿಗೆ ಧಾರ್ಮಿಕ ಪ್ರಜ್ಞೆಯನ್ನು ಜಾಗೃತಗೊಳಿಸಿದವರು ಎಂದು ಹೇಳಿದರು.
ಸಂಬಂಧವನ್ನ ಸಾಕ್ಷಾತ್ಕರಿಸಿ ತೋರಿಸಿದವರು ಭಕ್ತ ಕನಕದಾಸರು.
ಸೌಮ್ಯವಾಗಿ
ಎಚ್.ಡಿ.ತಮ್ಮಯ್ಯ ಕನಕದಾಸರು ವ್ಯಕ್ತಿ ಅಥವಾ ಧರ್ಮದ ಸಂಕೇತವಲ್ಲ, ಬದಲಾಗಿ ಶೋಷಿತ ಸಮುದಾಯದವರ ಧ್ವನಿಯಾಗಿದ್ದರು. ಮೂಢನಂಬಿಕೆಯ ವಿರುದ್ಧ ಜಾಗೃತಿ ಮೂಡಿಸಿದ್ದವರು ಎಂದು ಹೇಳಿದರು.
ಸಾಮಾಜಿಕ ಸಾಮರಸ್ಯಕಾರರಾಗಿದ್ರು ನಮ್ಮ ಹೆಮ್ಮೆಯ ಭಕ್ತ ಕನಕದಾಸರು ಅನ್ನೋದನ್ನ ಮತ್ತೊಮ್ಮೆ ಹೆಮ್ಮೆಯಿಂದ ಹೇಳಲಿಕ್ಕೆ ಬಯಸ್ತೇನೆ.
ಎಎನ್ ಮಹೇಶ್ ಕನಕದಾಸರ ಆದರ್ಶಗಳನ್ನು ಎಲ್ಲರೂ ಪಾಲಿಸಬೇಕಾಗಿದೆ ಎಂದು ಹೇಳಿದರು.
ಅವರೆಲ್ಲರನ್ನೂ ಕೂಡ ನಾವು ನಮ್ಮಂತೆ ಕಾಣ್ತಾ, ನಾವು ಸರಿದಾರಿಗೆ ಅವರ ಜೊತೆನೆ ನಾವು ನಮ್ಮ ಹೆಜ್ಜೆಯನ್ನ, ಅವರ ಜೀವನದ ಜೊತೆ ನಮ್ಮ ಹೆಜ್ಜೆಯನ್ನ ಇರ್ತಕ್ಕಂಥ ನಮ್ಮ ಪರಿಪಾಠ ಇದೆಯಲ್ಲ, ಕನಕದಾಸರಿಗೆ ನಾವು ಕನಕದಾಸರನ್ನೇ ಯಥಾವತ್ತಾಗಿ ಫಾಲೋ ಮಾಡ್ತಾ ಇದೀವಿ ಅಂತಕ್ಕಂಥದ್ದು.